ನಮಸ್ತೆ, ನಾನು Shamika malnad. ಇದು ನಮ್ಮ ತೋಟ. ನಾವಿಲ್ಲಿ ಕಳೆನ ಹೊಡಿತಾ ಇದ್ದೀವಿ. ಹಿಂದೆ ನಮ್ಮೂರಲ್ಲಿ ಒಂದು ಕೆಲಸ ಆಗಬೇಕಂದ್ರೆ 15ರಿಂದ 20 ಜನ ಸೇರ್ತಾಯಿದ್ರು. ಸೇರಿದಾಗ ಎಲ್ಲರೂ ಭಕ್ತಿಗೀತೆ, ಭಾವಗೀತೆ, ಜನಪದ ಗೀತೆ, ಹಾಸ್ಯ, ಮಿಮಿಕ್ರಿ ಮತ್ತು ಒಬ್ರನ್ನೊಬ್ರು ಕಾಲು ಎಳ್ಕೊಂಡು ಹೀಗೆ ಜೋಶಾಗಿ ಕೆಲಸ ಮಾಡ್ತಾಯಿದ್ರು. ಈಗ ಏನಾಗಿದೆ ಅಂದರೆ, ಎಲ್ಲ ಮಿಷನಲ್ಲೇ ಕೆಲಸ ಮಾಡಿಸೋದ್ರಿಂದ ತುಂಬ ಜನ ಸೇರೋದು ಕಡಿಮೆ ಆಗಿದೆ. ಈಗೆಲ್ಲೋ ಒಂದು ಕಡೆ ಜಾನಪದ ಗೀತೆಗಳು, ಭಾವಗೀತೆಗಳು ಹೇಳೋದೇ ಕಡಿಮೆ ಆಗಿದೆ. ನೋಡೋಣ, ಹಳೆದೊಂದು ಒಂದು ಮೆಲ್ಕು ಹಾಕೋಣ ಅಂತ ಹೇಳಿಬಿಟ್ಟು ಕೆಲಸ ಮಾಡ್ತಾಯಿದ್ದೀವಿ. ಸ್ವಲ್ಪ ಮಿಷನಿಗೂ ಸ್ವಲ್ಪ ರೆಸ್ಟ್ ಬೇಕು, ಅದು ಹೀಟಾಗಿದೆ. ಹಾಗಾಗಿ ನನ್ನ ಚಿಕ್ಕಪ್ಪನ ಕೇಳಿಕೊಂಡೆ, ಒಂದು ಜಾನಪದ ಹಾಡನ್ನು ಹಾಡಿ ಅಂತ. ಸರಿ ಅಣ್ಣ, ಹೇಳು.
ಏಕೆ ತಂಗಿ ಚಿಂತಿಸುವೆ, ಚಿಂತೆ ನೀ ಬಿಡೆ, ಚಿಂತೆ ಬಿಟ್ಟು ಶಾಂತಳಾಗೆ ರಥವನ ಪೂಜೆ, ರಥವನ ಪೂಜೆ. ಪೂಜೆ ಮಾಡೆಂದ ನಾವು ಧನ್ಯರಾದೇವಾ, ಪೂಜೆ ಮಾಡೆಂದ ನಾವು ಧನ್ಯರಾದೇವಾ. ಅಕ್ಕ ತಂಗ್ಯರ ನೆನೆಯಲು ಬೇಡ ಬೇಗ ಹೊರಡಮ್ಮ, ಅಕ್ಕ ತಂಗ್ಯರ ನೆನೆಯಲು ಬೇಡ ಬೇಗ ಹೊರಡಮ್ಮ. ಏಕೆ ತಂಗಿ ಚಿಂತಿಸುವೆ, ಚಿಂತೆ ನೀ ಬಿಡೆ, ಚಿಂತೆ ಬಿಟ್ಟು ಶಾಂತಳಾಗೆ ರಥವನ ಪೂಜೆ, ರಥವನ ಪೂಜೆ. ಅಣ್ಣ ತಮ್ಮರ ನೆನೆಯಲು ಬೇಡ ಬೇಗ ಹೊರಡಮ್ಮ, ಅಣ್ಣ ತಮ್ಮರ ನೆನೆಯಲು ಬೇಡ ಬೇಗ ಹೊರಡಮ್ಮ. ಏಕೆ ತಂಗಿ ಚಿಂತಿಸುವೆ, ಚಿಂತೆ ನೀ ಬಿಡೆ, ಚಿಂತೆ ಬಿಟ್ಟು ಶಾಂತಳಾಗೆ ರಥವನ ಪೂಜೆ, ರಥವನ ಪೂಜೆ. ಬಂದು ಬಳಗವು ನೆನೆಯಲು ಬೇಡ ಬೇಗ ಹೊರಡಮ್ಮ, ಬಂದು ಬಳಗವು ನೆನೆಯಲು ಬೇಡ ಬೇಗ ಹೊರಡಮ್ಮ. ಏಕೆ ತಂಗಿ ಚಿಂತಿಸುವೆ, ಚಿಂತೆ ನೀ ಬಿಡೆ, ಚಿಂತೆ ಬಿಟ್ಟು ಶಾಂತಳಾಗೆ ರಥವನ ಪೂಜೆ, ರಥವನ ಪೂಜೆ. ಅತ್ತೆ ಮಾವರ ನೆನೆಯಲು ಬೇಕು ಬೇಗ ಹೊರಡಮ್ಮ, ಅತ್ತೆ ಮಾವರ ನೆನೆಯಲು ಬೇಕು ಬೇಗ ಹೊರಡಮ್ಮ.
ಮನೆಯಲ್ಲೂ ಬೇಡ.
ಏಕೆ ತಂಗಿ ಚಿಂತಿಸುವೆ, ಚಿಂತೆ ನೀ ಬಿಡೆ, ಚಿಂತೆ ಬಿಟ್ಟು ಶಾಂತಳಾಗೆ ರಥವನ ಪೂಜೆ, ರಥವನ ಪೂಜೆ. ತಂದೆ ತಾಯರ ನೆನೆಯಲು ಬೇಡ ಬೇಗ ಹೊರಡಮ್ಮ, ತಂದೆ ತಾಯರ ನೆನೆಯಲು ಬೇಡ ಬೇಗ ಹೊರಡಮ್ಮ. ಏಕೆ ತಂಗಿ ಚಿಂತಿಸುವೆ, ಚಿಂತೆ ನೀ ಬಿಡೆ, ಚಿಂತೆ ಬಿಟ್ಟು ಶಾಂತಳಾಗೆ ರಥವನ ಪೂಜೆ, ರಥವನ ಪೂಜೆ.
ಎಲ್ರಿಗೂ ಮತ್ತೊಮ್ಮೆ ನಮಸ್ಕಾರ ಹೇಳೋಕ್ಕೆ ಇಷ್ಟಪಡ್ತೀನಿ. ದಯವಿಟ್ಟು ಈ ಜಾನಪದ ಹಾಡು ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಹಾಗೆಯೇ ಶೇರ್ ಮಾಡೋದನ್ನು ಖಂಡಿತ ಮರಿಬೇಡಿ. ನಮ್ಮ ಜಾನಪದನ ಸ್ವಲ್ಪನಾರು ಉಳಿಸ್ಕೊಂಡು ಹೋಗಬೇಕು. ಎಲ್ಲರಿಗೂ ಒಂದು ಸ್ಟೇಜ್ ಅನ್ನೋದು ಸಿಗೋದಿಲ್ಲ. ಯಾಕಂದರೆ ಹಳ್ಳೀಲಿ ಎಲ್ಲರೂ ಬಂದು ಸ್ಟೇಜ್ ಮೇಲೆ ಹಾಡೋಕ್ಕೆ ಆಗೋದಿಲ್ಲ. ಎಲ್ಲೋ ಒಂದು ಕಡೆ ಚಿಕ್ಕ ಪುಟ್ಟ ಪ್ರತಿಭೆಗಳು ಹೀಗೆ ನಮ್ಮ ಹಳ್ಳೀಲಿ ತುಂಬ ಪ್ರತಿಭೆಗಳು ಇದ್ದಾರೆ. ಹಾಗೆ ನೆಕ್ಸ್ಟ್ ಹೋಗ್ತಾ ಹೋಗ್ತಾ ನಿಮಗೆ ಎಲ್ರನ್ನೂ ಪರಿಚಯಿಸ್ತಾ ಹೋಗ್ತೀನಿ. ದಯವಿಟ್ಟು ಶೇರ್ ಮಾಡೋದನ್ನು ಮರಿಬೇಡಿ. ಧನ್ಯವಾದ.